ಲೌಡ್ ಟ್ಯಾಕ್ಸ್ ಕಟ್ಟಿ ತಪ್ಪಕ್ಕ, ಲೌಡ್ ಟ್ಯಾಕ್ಸ್ ಕಟ್ಟಿ ತಪ್ಪಕ್ಕ ಕೇಂದ್ರ ಸರ್ಕಾರ ಸುಮಾರು 1,000 ಕೋಟಿಯನ್ನು NHI ಅಧಿಕಾರಿಗಳು, ಗುತ್ತಿಗೆದಾರರ ಮಕ್ಕಳು, ಜನಪ್ರತಿನಿಧಿ ಮಕ್ಕಳೇನೋ ಇಲ್ಲಿ ಸಾಯ್ತಾ ಇಲ್ಲಲ್ಲ, ಇಲ್ಲಿ ಸಾಯ್ತಾ ಇಲ್ಲಲ್ಲ. ಅದು ಸುಮಾರು 4 ವರ್ಷ ಆಗಿದೆ. ಇಲ್ಲ ಬೇಜವಾಬ್ದಾರಿ ಲಂಚ ತಿನ್ನುವ ಅಧಿಕಾರಿಗಳದ ಅಂತೇಳಿ ಆಂಬುಲೆನ್ಸ್ ಸರ್ವಿಸ್ ಇಲ್ಲ. ಅಪಘಾತ ಆಗಿದ್ರೆ ಯಾರೂ ಬರಲ್ಲ ಇಲ್ಲಿ, ಯಾರೂ ಬರಲ್ಲ ಇಲ್ಲಿ. ಯಾಕಂದ್ರೆ ಅಷ್ಟು ಟ್ರಾಫಿಕ್ 3ರಿಂದ 4 ಕಿಲೋಮೀಟರ್ ಜಾಮ್ ಆಗ್ತಾ ಇದೆ. ಬರ್ತಾರೆ, ಏ అయిపోయా, ఏమైపోయా, ఎవరైనా సస్తాను అయిపోయింది, ఏమయ్యలేదు, ಇದು ಏಮಯ್ಯలేదు. ಈ ಒಂದು ನರಸಿಂಹ ತೀರ್ಥ ಇರ್ಬೋದು, ವಡ್ಡಳ್ಳಿ ಇರ್ಬೋದು, ನಂಗ್ಲಿ ಇರ್ಬೋದು, ಇಲ್ಲಿ ಅಕ್ರಮ ಗಣಿಗಾರಿಕೆ ನಡೀತಾ ಇದೆ ಹೊರತುನ ಯಾವುದೇ ಕಾಮಗಾರಿ ನಡೀತಾ ಇಲ್ಲ, ಯಾವುದೇ ಕಾಮಗಾರಿ ನಡೀತಾ ಇಲ್ಲ. ಇನ್ನೇನ್ ಮಾಡ್ತಾ ಇದಾರೆ? ಇದಕ್ಕೆ 2 ಕೋಟಿ ಮಾಡೋರು ಎಕ್ಸ್ಟ್ರಾ, ಇದಕ್ಕೆ 2 ಕೋಟಿ ಮಾಡೋರು ಎಕ್ಸ್ಟ್ರಾ. ಮೊದಲು ಯಾವ್ದನ್ನ ಕಾಮಗಾರಿ ಮಾಡೋ ಕೋಳಿ ಕೊಯ್ತಾ ಇದ್ರಂತೆ, ಇವಾಗ ಮನುಷ್ಯನ್ ಕತ್ ಕೊಯ್ತಾವ್ರಿ ಇವರು. ಅಲ್ಲಾಡ್ಕೊಂಡ್ ಬರ್ತಾರೆ, ಅಲ್ಲಾಡ್ಕೊಂಡ್ ಬರ್ತಾರೆ. ನವೆಂಬರ್ 1ನೇ ತಾರೀಕು ನಾವೇನು ಅಂತೇಳಿ ತೋರಿಸ್ತೀವಿ. ಪ್ರಾಮಾಣಿಕರು, ಅಧಿಕಾರಿಗಳು, ಗುತ್ತಿಗೆದಾರರು, ಜನಪ್ರತಿನಿಧಿಗಳು. ನಾವು ಸರಿ ಇಲ್ಲ. ಯಾಕೆ ಸರಿ ಇಲ್ಲ? ನಾವು ಸರಿ ಇಲ್ಲ. ಯಾಕೆ ಸರಿ ಇಲ್ಲ? ರಾಷ್ಟ್ರೀಯ ಹೆದ್ದಾರಿ 75 ಅತಿ ಸೂಕ್ಷ್ಮ ಅಪಘಾತ ಸ್ಥಳಗಳನ್ನು ಗುರುತಿಸಿ ಕೇಂದ್ರ ಸರ್ಕಾರ ಸುಮಾರು 1,000 ಕೋಟಿಯನ್ನು ಕೋಲಾರ ರಾಮಸಂದ್ರ ಬೌಂಡ್ರಿಯಿಂದ ನಂಗಲಿ ಗಡಿಭಾಗದವರೆಗೂ ಸುಮಾರು 11 ಕಡೆ ಮೇಲ್ಸೇತುವೆಗಳು ಮತ್ತು ಮೇಲ್ಸೇತುವೆಗಳನ್ನು ನಿರ್ಮಾಣ ಮಾಡಲು ಅಭಿವೃದ್ಧಿಪಡಿಸಿ ಅಪಘಾತಗಳಿಂದ ಜನಸಾಮಾನ್ಯರ ರಕ್ಷಣೆ ಮಾಡಬೇಕಂತೇಳಿ NHI ಅಧಿಕಾರಿಗಳು ಮತ್ತೆ ಗುತ್ತಿಗೆದಾರರಿಗೆ ನೀಡಿದ್ದು, ಅದು ಸುಮಾರು 4 ವರ್ಷ ಆಗಿದೆ. ಇವತ್ತು ಯಾವುದೇ ಕಾಮಗಾರಿ ಆಮೆ ಗತಿಯಲ್ಲಿ ನಡೀತಾ ಇದೆ, ಕಳಪೆ ಗತಿಯಲ್ಲಿ ನಡೀತಾ ಇದೆ. ಈ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಜನಸಾಮಾನ್ಯರು ಸಂಚಾರ ಮಾಡಬೇಕಾದ್ರೆ ಪ್ರಾಣವನ್ನು ಅಂಗೈಯಲ್ಲಿಟ್ಟುಕೊಂಡು ಸಂಚಾರ ಮಾಡಬೇಕಾದ ಪರಿಸ್ಥಿತಿ ಇದೆ. ಯಾಕಂದ್ರೆ 4 ವರ್ಷಗಳಿಂದ ಈ ಒಂದು ಕಾಮಗಾರಿ ಅತಿ ಅತಿ ಸೂಕ್ಷ್ಮವಾದ ಈ ನರಸಿಂಹ ತೀರ್ಥ ಇರ್ಬೋದು, ವಡ್ಡಳ್ಳಿ ಇರ್ಬೋದು, ತಾಯಲೂರು ಇರ್ಬೋದು, ಮತ್ತೆ ರಾಮಚಂದ್ರ ಬೌಂಡ್ರಿ, ಬೆಳ್ಳೂರು, ನರಸಾಪುರ, ಮತ್ತೆ ಇದು ವಡಗೂರು, ತಂಬಳ್ಳಿ ಸುಮಾರು ಕಡೆ ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯ ಕಾಮಗಾರಿ ವೇಗದ ಮಿತಿ ಇಲ್ಲ. ಇಲ್ಲಿ ಜನಪ್ರತಿನಿಧಿಗಳು ಏನಾಗಿದೆ ಅಂದ್ರೆ ಸಂಸದರಾಗ್ಲಿ ಮತ್ತೆ ಜನಪ್ರತಿನಿಧಿಗಳನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ NHI ಅಧಿಕಾರಿಗಳು ಹೇಳ್ತಾರೆ, ಅವರು ಈ ಒಂದು ಗುತ್ತಿಗೆ ಪಡೆದಿರೋ ಗುತ್ತಿಗೆದಾರರು ತೀರ್ಕೊಂಡು ಹೋಗ್ಬಿಟ್ಟವ್ರಂತೆ. ಅಲ್ಲ ಸ್ವಾಮಿ, ಇವತ್ತು ಈ ರಾಷ್ಟ್ರೀಯ ಹೆದ್ದಾರಿ ಚೆನ್ನೈಗಿರ್ಬೋದು, ತಿರುಪತಿ ಇರ್ಬೋದು, ಪ್ರತಿದಿನ ಲಕ್ಷಾಂತರ ವಾಹನಗಳು ಓಡಾಡ್ತವೆ, ಪ್ರತಿದಿನ ಅಪಘಾತಗಳಾಗ್ತಾ ಇವೆ. ಅಪಘಾತಗಳಾಗ್ತಾ ಇರೋದ್ರಿಂದ ಪ್ರಾಣ ಕಳ್ಕೊಂತಾ ಇದ್ದಾರೆ. ಪ್ರತಿ ಶನಿವಾರ ಭಾನುವಾರ ಆಗಿದೆ ಅಂದ್ರೆ ಒಂದೊಂದು ಮೇಲ್ಸೇತುವೆ ದಾಟಬೇಕಾದ್ರೆ ಕನಿಷ್ಠ 1.5 ತಾಸು ಆಗ್ತದೆ. ಯಾಕಂದ್ರೆ ಅಷ್ಟು ಟ್ರಾಫಿಕ್ 3ರಿಂದ 4 ಕಿಲೋಮೀಟರ್ ಜಾಮ್ ಆಗ್ತಾ ಇದೆ. ಇನ್ನ NHA ಅಧಿಕಾರಿಗಳು ಕೇಳಿದ್ರೆ ಅವರು ಉತ್ತರ ಉಡಾಪೆ ಉತ್ತರ ಕೊಡ್ತಾ ಇದ್ದಾರೆ. ಈ ಕೂಡಲೇ ಆಮೆಗತಿಯಲ್ಲಿ ನಡೆಯುತ್ತಿರುವ ಈ ಕಾಮಗಾರಿಗಳಿಗೆ ವೇಗದ ಚಾಲನೆ ನೀಡಿಸಿ ನಿರ್ಲಕ್ಷ್ಯ ಮಾಡುತ್ತಿರುವ ಗುತ್ತಿಗೆದಾರರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕು. ಜನಸಾಮಾನ್ಯರ ಪ್ರಾಣವನ್ನು ಕಳೆದುಕೊಳ್ಳಲು ಅಂತಹ ಈ ಒಂದು ಅಭಿವೃದ್ಧಿ ಮಾಡದಂತಹ, ಕಳಪೆ ಮಾಡದಂತಹ ಗುತ್ತಿಗೆದಾರರ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ನಾಪತ್ತೆಯಾಗಿರುವ ಈ ಒಂದು NHA ಅಧಿಕಾರಿಗಳನ್ನು ಹುಡುಕಿಕೊಡಬೇಕು. ಇಲ್ಲವಾದರೆ ಇದೇ ತಿಂಗಳು ಮುಂದೆ ನವೆಂಬರ್ 1ನೇ ತಾರೀಕು ಜಾನುವಾರುಗಳು ನಷ್ಟ ಬೆಳೆ ಸಮೇತ ರಾಷ್ಟ್ರೀಯ ಹೆದ್ದಾರಿ ವಡ್ಡಳ್ಳಿ ಟೊಮಾಟೊ ಮಾರ್ಕೆಟ್ ಮುಂದೆ ಬಂದ್ ಮಾಡುವ ಮುಖಾಂತರ ನ್ಯಾಯ ಪಡೆದುಕೊಳ್ಳುವ ಎಚ್ಚರಿಕೆಯನ್ನು NHA ಅಧಿಕಾರಿಗಳಿಗೆ ಮತ್ತೆ ಗುತ್ತಿಗೆದಾರರಿಗೆ ನೀಡ್ತಾ ಇದೀವಿ. ಯಾವ ಗುತ್ತಿಗೆದಾರರು ಅಷ್ಟೇ, ಯಾವುದೇ ಒಂದು ರಸ್ತೆ ಪಕ್ಕದಲ್ಲಿ ಇದೆಯಲ್ಲ, ಯಾವುದೇ ನಿಯಮಗಳನ್ನು ಹಾಕಿಲ್ಲ, ನಾಮಫಲಕಗಳಿಲ್ಲ, ಸೆಕ್ಯೂರಿಟಿ ಸಿಸ್ಟಮ್ ಇಲ್ಲ, ಆಂಬುಲೆನ್ಸ್ ಸರ್ವಿಸ್ ಇಲ್ಲ, ಅಪಘಾತ ಆಗಿದ್ರೆ ಯಾರೂ ಬರಲ್ಲ ಇಲ್ಲಿ. ಜನಸಾಮಾನ್ಯ ಸಾಯ್ತಾರೆ, ಪ್ರಾಣ ಕಳ್ಕೊಂತಾರೆ ಅಷ್ಟೇ, ಬಟ್ಟು ಇದಿಲ್ಲ. ಈ ಒಂದು ರಾಷ್ಟ್ರೀಯ ಹೆದ್ದಾರಿ ಒಂದು ಅತಿ ಸೂಕ್ಷ್ಮ ಸ್ಥಳಗಳಲ್ಲಿ ನಿರ್ಮಾಣ ಮಾಡುತ್ತಿರುವಂತಹ ಈ ಒಂದು ಮೇಲ್ಸೇತುವೆಗಳಿಂದ ಪ್ರಾಣ ಕಳೆದುಕೊಳ್ಳುವ ಅಮಾಯಕರ ಪ್ರಾಣ ರಕ್ಷಣೆ ಯಾರ್ದು? ನಿರ್ಲಕ್ಷ್ಯ ಮಾಡುವ ಗುತ್ತಿಗೆದಾರರ ಇಲ್ಲ ಬೇಜವಾಬ್ದಾರಿ ಲಂಚ ತಿನ್ನುವ ಅಧಿಕಾರಿಗಳದ ಅಂತೇಳಿ ಸಾರ್ವಜನಿಕ ಉತ್ತರಕ್ಕಾಗಿ 1-11-2025ನೇ ತಾರೀಕು ಕನ್ನಡ ರಾಜ್ಯೋತ್ಸವ ದಿನ ಈ ಒಂದು ರಾಷ್ಟ್ರೀಯ ಹೆದ್ದಾರಿ ವಡ್ಡಳ್ಳಿ ಬಂದ್ ಮಾಡುವ ಮುಖಾಂತರ ನ್ಯಾಯ ಪಡೆದುಕೊಳ್ಳುವ ಎಚ್ಚರಿಕೆಯನ್ನು NHA ಅಧಿಕಾರಿಗಳು ಮತ್ತೆ ಗುತ್ತಿಗೆದಾರರಿಗೆ ನೀಡ್ತಾ ಇದೀವಿ.
ಮಳೆ ಬಂದ ಪ್ರತಿ ಸಲನೂ ಸಹ ಈ ರಸ್ತೆ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ನಡೀತಾ ಇದ್ರು ಪ್ರತಿ ಬಾರಿ ಕುಸಿತ ಗುಡ್ಡ ಆಗ್ತಾನೆ, ಕುಸಿತಲೇ ಇದೆ, ವಾಹನಗಳು ನೆಲಕ್ಕೊಳ್ಳುತ್ತಾನೆ ಇದಾರೆ.
ಅಲ್ಲ, ಈ ರಸ್ತೆ ಕಾಮಗಾರಿ ಮಾಡ್ತಾ ಇದಾರಲ್ಲ NHA ಅಧಿಕಾರಿಗಳು, ಗುತ್ತಿಗೆದಾರರ ಮಕ್ಕಳು, ಜನಪ್ರತಿನಿಧಿ ಮಕ್ಕಳೇನೋ ಇಲ್ಲಿ ಸಾಯ್ತಾ ಇಲ್ಲಲ್ಲ. ಸಾಯೋದಾರ ಹೇಳಿ? ರೋಡ್ ಟ್ಯಾಕ್ಸ್ ಕೊಟ್ಟು, ರೋಡ್ ಟ್ಯಾಕ್ಸ್ ಕಟ್ಟಿ ತಪ್ಪಕ್ಕ ಈ ಒಂದು ರಸ್ತೆಯಲ್ಲಿ ನಾವು ಬೀಳಕ ಹಣೆ ಬರ ಬರ್ಬಿಡ್ತವ್ರೆ. ಯಮದೂತ್ನ ಹೇಳ್ತಾನಂತೆ, ಏ ನೀವು ಟ್ಯಾಕ್ಸ್ ಕಟ್ತಾ ಇದ್ದೀರಾ, ಈ ಒಂದು ನರಸಿಂಹ ತೀರ್ಥ ಇರ್ಬೋದು, ವಡ್ಡಳ್ಳಿ ಇರ್ಬೋದು, ನಂಗ್ಲಿ ಇರ್ಬೋದು, ಆ ಒಂದು ರಸ್ತೆಯಲ್ಲಿ ಹೋಗೋವಾಗ ನಿಮ್ ಪ್ರಾಣನ ಮನೇಲಿ ಹೇಳ್ಬಿಟ್ಟು ಬರ್ರಿ ಹೆಂಡತಿ ಮಕ್ಳಕ, ನಾನ್ ಬರ್ತೀನಾ ಇಲ್ಲ ಗೊತ್ತಿಲ್ಲ. ಮಳೆಗಾಲ ಬಂದ್ರೆ ಗುಡ್ಡ ಕುಸಿತಾ ಐತೆ, ಬೇಸಿಗೆ ಬಂದ್ರೆ ಧೂಳು ಬರ್ತಾ ಇದೆ. ಇದಕ್ಕೆ ಯಾರು ಹೊಣೆ? ಜನಸಾಮಾನ್ಯರ ಹೊಣೆನಾ, ಇಲ್ಲ ಜನಸಾಮಾನ್ಯ ತೆರಿಗೆ ಹಣ ಹೊಣೆನಾ, ಇಲ್ಲ ಗುತ್ತಿಗೆದಾರ ನಿರ್ಲಕ್ಷ್ಯನಾ, ಇಲ್ಲ ಅಂತ ಹೇಳಿದ್ರೆ ಅಧಿಕಾರಿಗಳ ಬೇಜವಾಬ್ದಾರಿನ, ಮತ್ತೆ ಜನಪ್ರತಿನಿಧಿಗಳ ಜನವಿರೋಧಿ ನೀತಿನ? ನಮ್ಗಂತೂ ಗೊತ್ತಾಗ್ತಾ ಇಲ್ಲ. ಪ್ರತಿದಿನ ಬರ್ತಾ ಇದೆ. ಶನಿವಾರ ಭಾನುವಾರ ಬಂದೈದಂದ್ರೆ 1.5ರಿಂದ 2 ಕಿಲೋಮೀಟರ್ ಟ್ರಾಫಿಕ್ ಜಾಮ್ ಆಗ್ತದೆ. ಅವ್ರೇನ್ ಗೊತ್ತಾ, ಇದನ್ನ ದಾಟ್ಬಿಟ್ರೆ ನಾವು ಸಾವು ಗೆದ್ದಾಕಟ್ಟೆ. ಈ ಸಾವು ಗೆಲ್ಲಬೇಕಾದ್ರೆ ಮೊದಲು ಆ ಗುತ್ತಿಗೆದಾರರ ಕ್ರಿಮಿನಲ್ ಮೊಕದ್ದಮೆ ಹಾಕ್ಬೇಕು. ಇವಾಗ DC ಆಫೀಸಲ್ಲಿ ಮೀಟಿಂಗ್ ನಡೀತಾ ಇದೆ, ಬರ್ತಾರೆ ಬರ್ತಾರೆ, ಏ అయిపోయా, ఏమైపోయా, ఎవరైనా సస్తాను అయిపోయింది, ఏమయ్యలేదు.
ಒಟ್ಟಾರೆಯಾಗಿ ಗುತ್ತಿಗೆದಾರರ ನಿರ್ಲಕ್ಷ್ಯ. ಈ ನರಸಿಂಹ ತೀರ್ಥದಲ್ಲಿ ಒಬ್ನವನೇ ಯಾರೋ ಅವನು, ಯಾರೋ ಮುರಳಿ ಅಂತ ಅವನು ಎಷ್ಟು ಬೇವರ್ಸಿ ಅಂದ್ರೆ ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಅವ್ನು ಏನಾದ್ರು ಸಿಕ್ಕವನಂದ್ರೆ ಗಾಡಿಗೆ ಬಿದ್ದೋದಾಗ ಆ ಗಾಡಿ ಕೆಳಗೆ ಹಾಕ್ಬಿಡ್ತೀವಿ ನಾವು. ಅಷ್ಟು ಬೇಜವಾಬ್ದಾರ ಒಂದು. ಇಲ್ಲಿ ಏನಾಗ್ತಾ ಇದೆ ಗೊತ್ತಾ? ಇಲ್ಲಿ ಕೋರ್ಟ್ ಇದೆ, ಡೈಲಿ ಇಲ್ಲಿ ಅಕ್ರಮ ಗಣಿಗಾರಿಕೆ ನಡೀತಾ ಇದೆ ಹೊರತುನ ಯಾವುದೇ ಕಾಮಗಾರಿ ನಡೀತಾ ಇಲ್ಲ. ಅಲ್ಲ, ಇಲ್ಲಿ ನಿರ್ಲಕ್ಷ್ಯ ಮಾಡೋಂಥ ಗುತ್ತಿಗೆದಾರನ ಬೇರೆಯವ್ರು ಕೊಡ್ಬೋದಲ್ಲ. ಯಾವಾಗ ನೋಡು, ಸುಮಾರು 4 ವರ್ಷದಿಂದ ನೋಡ್ತಾ ಇದ್ದೀರಿ, ಬರೀ ಗಣಿಗಾರಿಕೆ ಗಣಿಗಾರಿಕೆ ಗಣಿಗಾರಿಕೆ. ಇನ್ನೇನ್ ಮಾಡ್ತಾ ಇದಾರಲ್ಲ? ಇದಕ್ಕೆ 2 ಕೋಟಿ ಮಾಡೋರು ಎಕ್ಸ್ಟ್ರಾ. ಇದು ದುಡ್ಡು ಬಿಟ್ಟು ಎಷ್ಟು 2 ಕೋಟಿ ಇನ್ನೂ ಕಲ್ಲು ಸಿಗ್ತದಂತೆ. ಇನ್ಯಾವಾಗ ಇನ್ನೆಷ್ಟು ಎಷ್ಟು ಬಲಿ ಬೇಕಂತ ಗೊತ್ತಾಗ್ತಾ ಇಲ್ಲ. ಓಟ್ ಹಾಕಿದ ತಪ್ಪಿಗೆ ಇವತ್ತು ಸಾವು ಗ್ಯಾರಂಟಿ ಜನಗಳಿಗೆ. ಇದೇ ನಮ್ಮ ನಿರ್ಲಕ್ಷ್ಯ, ಇದು ಅಭಿವೃದ್ಧಿ ಕಾರ್ಯಗಳು.
ಎಲ್ಲೋ ಒಂದ್ ಕಡೆ ಸಾರ್ವಜನಿಕರು ಕೇಳ್ತಾರೆ, ಈ ರಾಷ್ಟ್ರೀಯ ಹೆದ್ದಾರಿ ಪೂರ್ಣಗೊಳ್ಳೋದ್ರೊಳಗೆ ಎಷ್ಟು ಜೀವಗಳು ಜೀವ ಕೊಡ್ಬೇಕು ಅಂತ.
ಅದೇ ನಾನು ಹೇಳ್ತಾ ಇರೋದು. ಮೊದಲು ಯಾವ್ದನ್ನ ಕಾಮಗಾರಿ ಮಾಡೋ ಕೋಳಿ ಕೊಯ್ತಾ ಇದ್ರಂತೆ, ಇವಾಗ ಮನುಷ್ಯನ್ ಕತ್ ಕೊಯ್ತಾವ್ರಿ ಇವರು. ಕೈ, ಕಾಲು, ಮೂಕು ಅಲ್ಲ, ಸತ್ತೋದ್ರೆ ಅದೇ ಲೆಕ್ಕ ಅಲ್ಲ. ಇಲ್ಲಿ ಏನಂದ್ರೆ ಗುತ್ತಿಗೆದಾರ ಅಧಿಕಾರಿ ನಿರ್ಲಕ್ಷ್ಯ ಹೆಂಗೆ ಗೊತ್ತು? ಯಾವುದೇ ಕಾರಣಕ್ಕೂ ನೋಡಿ, ಇದು ಇವಾಗ ಹಗಲು, ಅದು ಪರ್ಯಾಯ ರೋಡ್ ಮಾಡಿ ಕಲ್ಲೊಡಿಬೇಕು ಇವರು. ಅಪ್ಪಿ ತಪ್ಪಿ ಕಲ್ಲೊಡಿತಾ ಇದಾರೆ, ಜೆಲೆಟಿ ನಿಕ್ತಾರೆ, ಅದೇನೋ ಸ್ಫೋಟ ಆಯ್ತು ಅಂತಿಕ್ಕೋ, ಯಾವ್ದನ ಗಾಡಿ ಸಿಕ್ತಂತಿಕ್ಕೋ, ಸತ್ರ ಅಂತಿಕ್ಕೋ, ಯಾರು ಹೊಣೆ ಅದಕ್ಕೆ? ಗಣಿಗಾರಿಕೆ ಸತ್ತೋಗಿದಾರ? ಪರಿಸರ ಇಲಾಖೆ ಸತ್ತೋಗಿದಾರ? ಎಲ್ಲ ಬದುಕಿದಾರಲ್ಲ. ಅವ್ರ ಮಕ್ಕಳೇ ರೋಡಲ್ಲಿ ಹೋಗಲ್ಲ, ಹೋಗೋದು ನಮ್ಮ ಬಂತ ಬಡವ್ರ ಮಕ್ಕಳಲ್ಲ. ಪ್ರತಿದಿನ ಟೊಮಾಟೊ ಮಾರ್ಕೆಟ್ ಬರ್ತಾ ಒಡ್ಡಳ್ಳಿಯಲ್ಲಿ ಅವರು ಅಲ್ಲಾಡ್ಕೊಂಡ್ ಬರ್ತಾರೆ. ಒಟ್ಟಾರೆಯಾಗಿ ಏನಂದ್ರೆ ಇದೊಂಥರ ಈ ರೆಕಾರ್ಡ್ ಡ್ಯಾನ್ಸ್ ಆಂಧ್ರ ಅವ್ರು ಆಡ್ತಾನೆ ರೆಕಾರ್ಡ್ ಡ್ಯಾನ್ಸ್, ಆ ರೆಕಾರ್ಡ್ ಡ್ಯಾನ್ಸ್ ಆಗ್ಬಿಟ್ಟೈತಿ. ಡೈಲಿ ನೋಡಿ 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 ನಮಗೂ ಸಾಕಾಗ್ಬಿಟ್ಟಿದೆ. ನವೆಂಬರ್ 1ನೇ ತಾರೀಕು ನಾವೇನು ಅಂತೇಳಿ ತೋರಿಸ್ತೀವಿ.
ಹಲವು ಬಾರಿ ನೀವು ಗಮನ ಸೆಳೆದ್ರೂ ಯಾವುದೇ ರೀತಿಯ ಕ್ರಮ ಇಲ್ಲ, ನಿಧಾನ ಆಗದೆ ಹೊರತು
ಜಿಲ್ಲೆಯ ಜನಪ್ರತಿನಿಧಿ ಹೆಂಗಿದ್ದಾರೆ ಗೊತ್ತಾ? ಓಟ್ ಹಾಕ್ದಾಗ ನಾನು ಇಡೀ ಕೋಲಾರ ಜಿಲ್ಲೆ ಎಲ್ಲಾ ಜನಪ್ರತಿನಿಧಿ ಹೇಳ್ತಾ ಇರೋದು, ಓಟ್ ಹಾಕೋವಾಗ మీ రోడ్ సరిలేదా, మీ ఇంట్లో ప్యాడ్ ఉందా, ఎత్తేస్తాను. ಅಲ್ಲ ಸ್ವಾಮಿ, ರಾಷ್ಟ್ರೀಯ ಹೆದ್ದಾರಿ ಇದು. 100 ಅಲ್ಲ, 200 ಅಲ್ಲ, 300 500 ಕೋಟಿ ಕೊಟ್ಟಿರೋದು. ಯಾರಪ್ಪನ ಮನ್ಗನ್ಸೈತಿದು? ಸಾರ್ವಜನಿಕ ಸತ್ತಲ್ಲ. ಇದನ್ನ ಫಸ್ಟ್ ರೆಡಿ ಮಾಡ್ರಿ, ಆಮೇಲೆ ಹಳ್ಳಿ ರೋಡ್ ರೆಡಿ ಮಾಡ್ರಿ. ಇದು ಯಾಕಂದ್ರೆ ನೋಡಿ, ಅತಿ ಭಾರವಾದ ಮಿತಿ ಗಾಡಿಗೆ ಹೋಗೋದಿದೆ, ಒಂದಲ್ಲ ಎರಡಲ್ಲ. ಒಬ್ಬ ಇಲ್ಲಿ ಕಡ್ಡಾಯವಾಗಿ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಇರ್ಬೇಕು, ಆಂಬುಲೆನ್ಸ್ ಇರ್ಬೇಕು, CC camera ಇರ್ಬೇಕು. ಏನೈತಿ ಇಲ್ಲಿ? ಅವ್ರ ಪಿಂಡ ಐತೆ, ಗೆಲೆಟಿನ್ ಕಡ್ಡಿಗಳು ಹಾಕ್ತಾರೆ, ಕಲ್ಲಿಕ್ಕೆ ಬ್ಲಾಸ್ಟ್ ಮಾಡಿ ಜನಕ್ಕೆ ಪ್ರಾಣ ತೆಗಿತಾರೆ ಅಷ್ಟೇ. ಅಷ್ಟೇ ಅಭಿವೃದ್ಧಿ ಕಾರ್ಯಗಳಿವೆ, ಇನ್ನೇನು ಇಲ್ಲ.
ವಿಶೇಷವಾಗಿ ಈ ರಾಷ್ಟ್ರೀಯ ಹೆದ್ದಾರಿ ಮುಖಾಂತರ ವಿಜಯವಾಡ ಆಗ್ಬೋದು, ವೈಜಾಗ್ ಆಗ್ಬೋದು, ವಿಶೇಷವಾಗಿ ಗೂಡ್ಸ್ ಗೂಡ್ಸ್ ವಾಹನಗಳು, ಅತಿ ಭಾರದ ವಾಹನಗಳು ಹೋಗ್ತಾ ಇದ್ರೆ ಪ್ರತಿ ಬಾರಿ ಗುಡ್ಡ ಕುಸಿತಲೇ ಇದೆ. ಮತ್ತೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಜವಾಬ್ದಾರಿ ಯಾರು?
ಜವಾಬ್ದಾರಿ ನಾವೇ. ಯಾಕೆ ಹೇಳ? ಟ್ಯಾಕ್ಸ್ ಕಟ್ಟಿ ತಪ್ಪು ನಾವೇ. ಆ ಗುತ್ತಿಗೆದಾರನ ಫ್ಯಾಮಿಲಿನೂ ಬರಲ್ಲ, ಈಗ ಜನಪ್ರತಿನಿಧಿ ಫ್ಯಾಮಿಲಿನೂ ಬರಲ್ಲ, ಅಧಿಕಾರಿ ಫ್ಯಾಮಿಲಿ ಬರಲ್ಲ. ಅದಕ್ಕೆ ಯಾರು ನಿರ್ಲಕ್ಷ್ಯ ಅಂದ್ರೆ ನಾವೇ. ಯಾಕಂದ್ರೆ ಜನಕ್ಕೆ ಬಾಯಿ ಇಲ್ಲ. 1 ಅವರ್ ಇವತ್ತು ಎಲ್ಲೇ ಹೋಗ್ಲಿ, ಒಂದು ಅಪಘಾತ ಆಗಿ 1 ಅವರ್ ನಿಲ್ಸಲ್ವಾ? ಈ ರಸ್ತೆಯಲ್ಲಿ ಚಿತ್ತೂರನ್ನ ದೇವ್ರ ದರ್ಶನಕ್ಕೆ ಹೋದ್ರೆ ಯಮದವ್ರ ದರ್ಶನಕ್ಕೆ ಹೋಗ್ತೀವಿ. ಇವತ್ತು ಜನಸಾಮಾನ್ಯರು, ಪ್ರಯಾಣಿಕರು, ವಾಹನ ಚಾಲಕರು 1 ಅವರ್ ನಾನು ಯಾವ್ದು ಗಾಡಿ ಓಡಿಸಲ್ಲ ಅಂತ ಹೇಳ್ಬಿಟ್ಟು ಎಲ್ಲಾ ರಾಷ್ಟ್ರ ಎಲ್ಲೆಲ್ಲಿ ಕಾಮಗಾರಿ ನಡೀತಾ ಇದೆ 1 ಅವರ್ ನಿಲ್ಸಾಕ್ಲಿ, ಸಿಎಂ ಇಲ್ಲಿಗೆ ಬರ್ತಾನೆ, ಸಿಎಂ ಬರ್ತಾನೆ. ಆದ್ರೆ ನಮ್ಮ ಬೇಜವಾಬ್ದಾರಿ, ನಾವು ಸರಿ ಇಲ್ಲ, ಅದಕ್ಕ ರಸ್ತೆ ಕಾಮಗಾರಿ ಹಿಂಗೈತೆ ಅಷ್ಟೇ. ಜನಪ್ರತಿನಿಧಿಗಳು ಕರೆಕ್ಟ್ ಆಗಿದ್ದಾರೆ ಅವರು, ಪ್ರಾಮಾಣಿಕರು, ಅಧಿಕಾರಿಗಳು, ಗುತ್ತಿಗೆದಾರರು, ಜನಪ್ರತಿನಿಧಿಗಳು. ನಾವು ಸರಿ ಇಲ್ಲ. ಯಾಕೆ ಸರಿ ಇಲ್ಲ? ಸಮಸ್ಯೆ ಇದ್ರೂನು ಧ್ವನಿ ಇಲ್ಲದ, ನಾಲಿಗೆ ಇಲ್ಲದ ನಾವು ಸರಿ ಇಲ್ಲ ಅಷ್ಟೇ.
ಒಟ್ಟಾರೆಯಾಗಿ ಈ ಕಾಮಗಾರಿ ತೀರಾ ತಡ ಆಗ್ತಿರೋದ್ರಿಂದ ಅಧಿಕಾರಿ ವರ್ಗಕ್ಕೆ ಮತ್ತೆ ಗುತ್ತಿಗೆದಾರರಿಗೆ ಏನು ಎಚ್ಚರಿಕೆ ನೀಡ್ತೀರಾ?
ನಾವು ಕೊಡ್ತಾ ಇರೋರು ನವೆಂಬರ್ 1ನೇ ತಾರೀಕು. ಏನ್ ಉತ್ತರ ಕೊಡ್ತೀರಿ ಅಂತ ಅವತ್ತು ಕೊಡ್ತೀವಿ. ಏನ್ ಗೊತ್ತಾ? ಯಾವುದೇ ಅಧಿಕಾರಿ ಇರ್ಬೋದು, ಗುತ್ತಿಗೆದಾರನ ಇರ್ಬೋದು, ಒಂದೊಂದು ಗಾಡಿನೂ ಹಿಡ್ದಿಲ್ ಕಟ್ಟಾಕ್ತಿವಿ. ಇದೇ ಇದ್ರಲ್ಲಿ ಕಟ್ಟಾಕ್ತಿವಿ, ಖಂಡಿತವಾಗ್ಲೂ ಕಟ್ಟಾಕ್ತಿವಿ. ಆದ್ರೆ ಒಂದೇ ಕೆಲಸ ಆಗೋದು ಏನಾಗಲ್ಲ. ನಾವೇನ್ ಜೈಲ್ಗೆ ಹೋಗಿ ಇದಾರಲ್ಲ. ಸಾರ್ವಜನಿಕರಿಗಾಗಿ, ನಮ್ಮ ಸಮಸ್ಯೆಗಳಿಗಾಗಿ ಒಂದಿನ ಜೈಲಲ್ಲಿ ಇರೋಕ್ಕೂ ನಾವು ರೆಡಿ ಇದೀವಿ.